ಅರಸ ಮೇಲಲ್ಲ ಅಗಸ ಕೀಳಲ್ಲ ಅವರವರ ಕಾಯಕ ಅವರವರಿಗೆ ಶ್ರೇಷ್ಠವಾದದ್ದು ಅಂತ ಕಾಯಕತನದ ಮಹತ್ವ ಹಾಗೂ ಸಮಾನತೆಯನ್ನು ಸಾರಿದ ಮಡಿವಾಳ ಶ್ರೀ ಮಾಚಿದೇವರು ಶರಣರ ಶರಣಾಗಿದ್ದಾರೆ ಅವರ ವಚನಗಳು ಸರ್ವಕಾಲಕ್ಕೂ ಪ್ರಸ್ತುತ ಹಾಗೂ ಸರ್ವರಿಗೂ ದಾರಿದೀಪವಾಗಿದೆ ಅಂತ ಮಡಿವಾಳ ಶ್ರೀ ಮಾಚಿದೇವರ ಸಂಘದ ಕಾರ್ಯದರ್ಶಿಗಳಾದ ಮಡಿವಾಳರ ಅಂಜನಪ್ಪ ಅವರು ಹೇಳಿದರು ಅವರು ಶ್ರೀ ಮಾಚಿದೇವರ ಜಯಂತಿಯಲ್ಲಿ ಪಾಲ್ಗೊಂಡು ಮಾತನಾಡಿದರು ಶ್ರೀ ಮಾಚಿದೇವರ ಭಾವಚಿತ್ರವನ್ನು ಪೂಜೆಗೈದು ಈ ಸಂದರ್ಭದಲ್ಲಿ ಆಚರಿಸಲಾಯಿತು ಶ್ರೀ ಮಾಚಿದೇವರು ಹನ್ನೊಂದನೇ ಶತಮಾನದ ಅರಸ ಮೇಲಲ್ಲ ಅಗಸ ಕೀಳಲ್ಲ ಅಂತ ಹನ್ನೊಂದನೇ ಶತಮಾನದಲ್ಲಿ ಹೇಳಿದರು ಜಗತ್ತಿಗೆ ಕಾಯಕದ ಮಹತ್ವ ಹಾಗೂ ಸಮಾನತೆ ತತ್ವವನ್ನು ಪ್ರತಿಪಾದಿಸಿದರು ಅವರು ಶಿವಶರಣರು ತೊಡುವ ಕಾವ್ಯ ವಸ್ತುಗಳನ್ನು ಸ್ವಚ್ಛಗೊಳಿಸುವ ಕಾಯಕದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಕಾಯಕ ಯೋಗಿಗಳಾಗಿದ್ದರು ಅವರು ಸದಾ ಶಿವಶರಣರ ಒಡನಾಡಿಗಳಾಗಿದ್ದು ತಮ್ಮದೇ ಆದ ವಿಶಿಷ್ಟ ಶೈಲಿಯ ವಚನಗಳ ಮೂಲಕ ಜನರಲ್ಲಿ ಸಮಾನತೆ ಆಧ್ಯಾತ್ಮ ವೈಚಾರಿಕತೆ ಹಾಗೂ ಜಾಗ್ರತೆ ಮೂಡಿಸುವ ನಿಟ್ಟಿನಲ್ಲಿ ವರ್ಗ ವರ್ಗಗಳ ನಡುವಿನ ಭೇದ ಭಾವ ನೀತಿ ತಾರತಮ್ಯ ನಿವಾಣಿಗಾಗಿ ಹಾಗೂ ಆಧ್ಯಾತ್ಮ ಜಾತ್ರೆಗ ಜಾಗ್ರತೆಗಾಗಿ ತಮ್ಮನ್ನೇ ಅರ್ಪಿಸಿಕೊಂಡಿದ್ದು ಮಹಾಶರಣರಾಗಿದ್ದಾರೆ ಮಡಿವಾಳರ್ ಎಂಬ ಕೀಳರಿಮೆ ನಮ್ಮಲ್ಲಿ ಬೇಡ ಕಾಯಕವನ್ನ ನಿಷ್ಠೆ ಶ್ರದ್ಧೆಯಿಂದ ನಿರ್ವಹಿಸಬೇಕಿದೆ ಮೊದಲು ಮಕ್ಕಳನ್ನ ಶೈಕ್ಷಣಿಕವಾಗಿ ಸಬಲರನ್ನಾಗಿಸಬೇಕಾಗಿದೆ ಯಾವುದೇ ಕಾರಣಕ್ಕೂ ನಮ್ಮ ನಮ್ಮಲ್ಲಿ ಒಡಕು ಮೂಡದಿರಲಿ ಸಂಘಟನೆಯಲ್ಲಿ ಅನಗತ್ಯ ಭಿನ್ನಾಭಿಪ್ರಾಯಗಳು ಸ್ವಪ್ರತಿಷ್ಠೆಗಾಗಿ ಅಂತಹ ಕಲೆಗಳು ದ್ವೇಷಗಳಿಗೆ ಅವಕಾಶ ಕೊಡಬಾರದು ಎಲ್ಲರೂ ಒಗ್ಗೂಡಬೇಕು ಸಂಘಟಿತರಾದಾಗ ಮಾತ್ರ ಸರ್ಕಾರದಿಂದ ಸಕಲ ಸೌಲಭ್ಯಗಳನ್ನ ಹೊಂದಲು ಸಾಧ್ಯ ಅಂತ ಹೇಳಿದರು ತಾಲೂಕಾಡಳಿತದಿಂದ ಕೂಡ ಜಯಂತಿ ಆಚರಣೆ ಮಾಡಲಾಯಿತು ಇನ್ನು ವಿಕಾಸಸೌಧದಲ್ಲಿ ಕೂಡ ಕಂದಾಯ ಇಲಾಖೆ ಅಧಿಕಾರಿಗಳ ನೇತೃತ್ವದಲ್ಲಿ ಮಡಿವಾಳ ಮಾಚಿದೇವರ ಜಯಂತಿಯನ್ನು ಆಚರಿಸಲಾಯಿತು ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ಸಿಬ್ಬಂದಿಯವರು ಮಡಿವಾಳ ಸಮಾಜದ ಪ್ರಮುಖರು ನಾಗರಿಕರು ವಿವಿಧ ಸಮುದಾಯಗಳ ಮುಖಂಡರು ಸಂಘದ ತಾಲೂಕು ಅಧ್ಯಕ್ಷರಾದ ಎಂ ನಿಂಗಪ್ಪ ಉಪಾಧ್ಯಕ್ಷರಾದ ಕುಪ್ಪಿನಕೇರಿ ಬಸವರಾಜ್ ಖಜಾಂಜಿ ಎಂ ತಿರುಕಪ್ಪ ಸಂಘದ ಸದಸ್ಯರುಗಳಾದ ಹನುಮಂತ ಗಿರೀಶ ತಿಮ್ಮಪ್ಪ ರಾಮ್ ಸುರೇಶ್ ಹಾಗೂ ಮತ್ತಿತರರು ಭಾಗವಹಿಸಿದರು ವರದಿ ವಿಜಯ ಋಷಭೇಂದ್ರ ಎಂ ನಿಂಗಪ್ಪನವರಿಗೂ ಉಪಾಧ್ಯಕ್ಷರಾದ ಬಸಣ್ಣನವರಿಗೂ ಹಾಗೂ ಎಲ್ಲ ಸದಸ್ಯರುಗಳಿಗೂ ಈ ದಿನದ ಶುಭಾಶಯಗಳು ನಮ್ಮ ಮಾಚಿದೇವರು ಕೃಷ್ತಕ ಹನ್ನೊನ್ನೂರ ಇಪ್ಪತ್ತರಿಂದ ಹನ್ನೊಂದೂರ ಮಧ್ಯಭಾಗದಲ್ಲಿ ಜನನವರ್ತತೆ ಇವರ ತಂದೆ ಹೆಸರು ಪೂರ್ಣಯ್ಯ ಆ ಪರ್ವತಯ್ಯ ಅಂತಂದೇಳಿ ತಾಯಿ ಸುಜ್ಞಾನಮ್ಮ ಇವರ ದಾಂಪತ್ಯ ಜೀವನದಲ್ಲಿ ಜನನವಾಗಿರ್ತಕ್ಕಂಥ ಶ್ರೀ ಮಡಿವಾಳ ಮಾಚಿದೇವರು ಇವರು ಶರಣರಲ್ಲಿ ಶರಣರು ಶರಣರಲ್ಲಿ ಶರಣರಂದರೆ ಬಸವೇಶ್ವರರು ಹಾಗೂ ಅಕ್ಕಮ್ಮ ಹಾಗೂ ಅಲ್ಲಮ್ಮ ಪ್ರಭು ಇವರ ಶರಣರಲ್ಲಿ ಶ್ರೇಷ್ಠ ಶರಣ ಕಂಡೆ ಇವರು ಇವರು ವೀರಭದ್ರನ ಅವತಾರ ಪುರುಷರಾಗಿರ್ತಾರೆ ಇವರ ಪತ್ನಿ ಹೆಸರು ಮಲ್ಲಿಗೆಯಮ್ಮ ಅಂತ ಕರೀತಾರೆ ಇವರ ಶಿಕ್ಷಣವನ್ನು ಮಲ್ಲಿಕಾರ್ಜುನ ಸ್ವಾಮಿ ಎಂಬ ಗುರುಗಳಿಂದ ಶಿಕ್ಷಣ ಪಡಿತಾರೆ ಇವರು ಮುನ್ನೂರ ನಲವತ್ತಾರು ಅಧಿಕ ವಚನಗಳನ್ನು ಬರೆದು ಅತ್ಯಧಿಕ ಬರೆದಿರ್ತಾರೆ ಇವರಲ್ಲಿ ಕಲಿದೇವರ ದೇವ ಅಂತಂದೇಳಿ ಇವರು ನಮ್ಮ ವಚನ ಅಂಕಿತನಾಮವಾಗಿರ್ತದೆ ಇವರು ನಮ್ಮ ಶರಣರ ಬಟ್ಟೆ ತೊಳೆಯುತ್ತಾ ಜನಕ್ಕೆ ಸಂದೇಶ ಸಾರ್ತಾರೆ ಏನಪ್ಪ ಅಂದರೆ ಅರಸತನ ಮೇಲಲ್ಲ ಅಗಸತನ ಹೀರಲ್ಲ ಅಂತ ಹೇಳಿ ಸಂದೇಶ ಸಾರಿ ಕಲ್ಯಾಣ ಕ್ರಾಂತಿಕಾಗಿ ಹೋರಾಡೆಯವರಲ್ಲಿ ಇವರೊಬ್ಬರು ಅಂತ ಹೇಳ್ಬೋದು ಇವರು ಬಿಜಾಪುರ ಜಿಲ್ಲಾ ದೇವರಿಗೆಯಲ್ಲಿ ಆಯ್ಕೆ ಆಗ್ತಾರೆ ಇವರ ಸ್ಮರಣಾರ್ಥಕ್ಕಾಗಿ ದೊಮ್ಮಲೂರು ಬೆಂಗಳೂರು ವಿಮಾನ ನಿಲ್ದಾಣಕ್ಕೆ ಆಗು ಹೋಗುವ ರಸ್ತೆಗೆ ಮಡಿವಾಳ ಮಾಚಿದೇವ ಸರ್ಕಾರ ಅಂತಂದೇಳಿ ಹದಿನಾರನೇ ಎರಡು ಸಾವಿರದ ಹದಿನಾರು ಸೆಪ್ಟೆಂಬರ್ ಒಂದರಂದು ನಮ್ಮ ಕಡೆ ಮಾಡ್ತಾರೆ ಹಾಗೂ ಫೆಬ್ರವರಿ ಒಂದು ಎರಡು ಸಾವಿರದ ಹದಿನೆಂಟರಂದು ಅಂದಿನ ಘನ ಸರ್ಕಾರ ಸಿದ್ದರಾಮಯ್ಯನವರು ರಾಜ್ಯದಂತ ಎಲ್ಲ ಸರ್ಕಾರ ಇಲಾಖೆಗಳಲ್ಲಿ ಮಡಿವಾಳ ಮಾಚಿದೇವ ಜಯಂತಿ ಆಚರಣೆ ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ತು ನಮ್ಮ ಸಮಾಜವು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಭಾಳ ಹಿಂದುಳಿದಿದ್ದೇವೆ ನಮ್ಮ ಮಕ್ಕಳನ್ನು ಮೊದಲು ಬುದ್ಧಿವಂತರನ್ನಾಗಿ ಮಾಡಬೇಕು ನಮ್ಮ ಸಮಾಜದವು ನಮ್ಮ ಸಮಾಜವು ಮುಖ್ಯವಾಹಿನಿಗೆ ತರುವುದೇ ನಮ್ಮ ಉದ್ದೇಶವಾಗಿರ್ತದೆ ಈ ಈ ಮಾ ಶರಣರ ಬಗ್ಗೆ ಹೇಳಿರುವುದರಲ್ಲಿ ಈ ಮಾತುಕತೆಯನ್ನು ಮುಗಿಸುತ್ತಿದ್ದೇನೆ ಜೈ ಹಿಂದ್ ಕರ್ನಾಟಕ ಮಾತೆ